ಅಧಿಕಾರ ಎರಡೂ ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದುಕು ಎಂದೂ ಹಸನ ಆಗಕ್ ಸಾಧ್ಯ ಇಲ್ಲ. ಅವ್ರನ್ನ ಫ್ಯಾಕ್ಟ್ರಿ ಮಾಲಕರು ಏನಾದ್ರೂ ಇದ್ರ ಅವ್ರನ್ನ ತತ್ಕ್ಷಣ ಅಧಿಕಾರದಿಂದ ಕೆಳಗಿಳಿಸುವಂತ ಕೆಲಸ ಮಾಡಬೇಕು. ಅಧಿಕಾರದಿಂದ ಅವ್ರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ, ಬದ್ಧತೆ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು
ಮಾಡಲೇಬೇಕು ಮಾಡಲೇಬೇಕು.
ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು
ಮಾಡಲೇಬೇಕು ಮಾಡಲೇಬೇಕು.
ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು
ಮಾಡಲೇಬೇಕು ಮಾಡಲೇಬೇಕು.
ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಇಲ್ಲಿ ಬರಲೇಬೇಕು
ಬರಲೇಬೇಕು ಬರಲೇಬೇಕು.
ಜಿಲ್ಲಾ ಉಸ್ತುವಾರಿ ಅವರು ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು
ಮಾಡಲೇಬೇಕು ಮಾಡಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಅಲ್ಲಿ ದಯವಿಟ್ಟು.